ನಿನಗೆ ಶರಣು ವಿನಾಯಕ, ಶರಣು ನಿನಗೆ ಶರಣು ವಿನಾಯಕ, ವಿನಾಯಕ ವಿದ್ಯಾದಾಯಕ ದೇವ, ಶರಣು ನಿನಗೆ ಶರಣು.
ದೀಪಮೂಲೆ ಸ್ಥಿತೋ ಬ್ರಹ್ಮ ದೀಪमध्ये ಜನಾರ್ದನಃ ದೀಪಾಗ್ರೇ ಶಂಕರ ಪ್ರೋತ ಪ್ರಭಾಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಗುಣಸಂಪದಃ ಶತ್ರುಬುದ್ಧಿರ್ವಿನಾಶಾಯ ದೀಪಂ ಜ್ಯೋತಿರ್ನಮೋಸ್ತುತೆ. ಶ್ರದ್ಧಾ ಮೇಧಾಂ ಯಶಃ ಪ್ರಜ್ಞಾ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜ ಆರೋಗ್ಯಂ ದೇಹಿ ಮೇ ಪರಮೇಶ್ವರಃ.
ಗೋಪಾಲಕೃಷ್ಣರನ್ನು ಕೂಡ ಸಾಷ್ಟಾಂಗ ನಮಿಸುತ್ತಾ ವೇದಿಕೆಯಲ್ಲಿರುವ ಗಣ್ಯರೇ ಹಾಗೂ ಇಲ್ಲಿ ನೆರೆದಂತಹ ಭಗವದ್ಭಕ್ತರೇ, ಎಲ್ಲರಿಗೂ ವಂದನೆಗಳು. ಒಂದು ಕೃಪಾ ಆಶೀರ್ವಾದದೊಂದಿಗೆ ಇಂದು ಜ್ಯೋತಿ ಬೆಳಗಿಸಿ ಉದ್ಘಾಟನೆ ಮಾಡುವ ಒಂದು ಭಾಗ್ಯ ನಮಗೆಲ್ಲ ಸಿಕ್ಕಿದೆ. ಈ ಒಂದು ಕಾರ್ಯಕ್ರಮ, ಈ ಒಂದು ಹಸಿರುವಾಣಿ ಸಂಗ್ರಹದ ಕಾರ್ಯಕ್ರಮ ನಿರ್ವಿಘ್ನವಾಗಿ ಒಳ್ಳೆಯ ರೀತಿಯಲ್ಲಿ ಅನರ್ಘ್ಯವಾದ ಸಂಪತ್ತು ಇಲ್ಲಿ ಕೂಡಿ ಬಂದು ಅಕ್ಷಯವಾಗಿ ಆ ದೇವಸ್ಥಾನಕ್ಕೆ ನಮಗೆ ತಲುಪಿಸಲಿಕ್ಕೆ ಆಗಲಿ ಅಂತ ಹೇಳಿ ನಿಮ್ಮೆಲ್ಲರ ಸಹಕಾರವನ್ನು ಕೋರಿಕೊಂಡು ಶ್ರೀ ದೇವರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಪ್ರಾರ್ಥಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ನಮಸ್ಕಾರ.
ವಂದಿಸುತ್ತಾ ವೇದಿಕೆಯಲ್ಲಿರುವ ಗಣ್ಯರೇ ಹಾಗೂ ಮುಂಭಾಗದಲ್ಲಿ ಆಸೀನರಾಗಿರುವ ಸಭಾಸದರೇ, ಬಹುಶಃ ಈ ಊರಿನಲ್ಲಿ ನಾವು ಏನೇ ಕೆಲಸ ಮಾಡ್ತಿದ್ರು ಕೂಡ ಮೊದಲು ಮಧೂರು ಮಹಾಗಣಪತಿಯ ಒಂದು ಸೇವೆ ಮಾಡಿದ ನಂತರವೇ ಮಾಡುವಂತಹದ್ದು.
ವಿಶಿಷ್ಟ ವ್ಯಕ್ತಿಗಳೇ, ಅದೇ ರೀತಿ ಸಭೆಗೆ ಆಗಮಿಸಿದ ಎಲ್ಲ ಸಜ್ಜನ ಬಾಂಧವರೇ, ನಿಮಗೆಲ್ಲ ನಮಸ್ಕಾರ. ಅದೇ ರೀತಿ ಶ್ರೀ ಕ್ಷೇತ್ರದಲ್ಲಿ ಇಂತಹ ಒಂದು ಜಿಲ್ಲೆಯಲ್ಲೇ ಅತಿ ಪ್ರಸಿದ್ಧವಾದ ಕ್ಷೇತ್ರದ ಜೀರ್ಣೋದ್ಧಾರ ಬ್ರಹ್ಮಕಲಶ, ಅದೇ ಥರ ಮೂಡಪ್ಪ ಸೇವೆಯಂತಹ ಮಹತ್ ಕಾರ್ಯದ ಮೀಟಿಂಗನ್ನು ಇಲ್ಲಿಡುವಂತಹ ಒಂದು ಸೌಭಾಗ್ಯ ಇಲ್ಲಿಗೆ ಆಗಮಿಸಿದ ನಿಮಗೆಲ್ಲ ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರದ ವತಿಯಿಂದ ಅನಂತ ಅನಂತ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಜೇನುತುಪ್ಪ ಸ್ವಂತ ಮನೆಯಲ್ಲಿ ಮಾಡಿದಂತಹ ಅವರು ಜೇನುತುಪ್ಪವನ್ನು ನೀಡ್ತಾ ಇದ್ದಾರೆ ಸಾಂಕೇತಿಕವಾಗಿ. ಅಧ್ಯಕ್ಷರು.
ಅದೇ ರೀತಿ ಕಳೆದ ವಾರ ನಾವು ಮಧೂರು ದೇವಸ್ಥಾನಕ್ಕೆ ಹೋಗಿ, ಅದು ಕೂಡ ನಮ್ಮ ಕಾರ್ಯದರ್ಶಿಗಳಾದ ಸೂರ್ಯ ಮಾಸ್ಟರ್ ಅವರು ಎಲ್ಲ ಪರಿಶ್ರಮ ಪಟ್ಟು ಸ್ವಲ್ಪ ಮಂದಿಯನ್ನು ಕರ್ಕೊಂಡು, ಒಂದು 60 ಮಂದಿಯನ್ನು ಕರ್ಕೊಂಡು ಹೋಗಿ ಅಲ್ಲಿ ಶ್ರಮದಾನ ನಾವು ಮಾಡಿದ್ದೇವೆ. ಶ್ರಮದಾನ ಮಾಡಿ ಬಂದ ನಂತರ ಇವತ್ತಿನ ತಾರೀಕಿನಂದು ನಾವು ಹೊರೆಕಾಣಿಕೆ ಸಂಗ್ರಹ ಕೇಂದ್ರವನ್ನು ಉದ್ಘಾಟನೆಗೊಳಿಸಲು ನಾವು ತೀರ್ಮಾನಿಸಿದ್ದೇವೆ. ಅದೇ ರೀತಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಮಾಡಿದ್ದೇವೆ.
ಮೂಡಪ್ಪ ಮಾಡುವಾಗ ಗಣಪತಿಯನ್ನು ಕಬ್ಬಿನಿಂದ ಒಂದು ಬೇಲಿ ಹಾಕಿ ಕಟ್ಟಿ ಅದರೊಳಗೆ ಈ ಅಪ್ಪವನ್ನು ತುಂಬಿಸುವಂತಹ ಕಾರ್ಯಕ್ರಮ. ಅಪ್ಪದಲ್ಲಿ ಗಣಪತಿಯನ್ನ ಏನು ಮುಚ್ಚುವುದು, ಇದು ಮೂಡಪ್ಪ ಅಂತ. ಹಾಗಾಗಿ ಕಬ್ಬು ನಮಗೆ ಅತಿ ಹೆಚ್ಚು ಬೇಕಾದ್ದು ತುಪ್ಪ, ಈ ಅಪ್ಪವನ್ನು ಮಾಡಲಿಕ್ಕಿರುವಂತಹ ತುಪ್ಪ. ಅದೇ ರೀತಿ
ನಮಸ್ತೆ, ನಾನು ಸಂತೋಷ್ ಕುಮಾರ್ ರೈ ಗಾಡಿಗುಡ್ಡೆ, ನಮ್ಮ ಪ್ರಾದೇಶಿಕ ಸಮಿತಿ ಕುಂಬಡಾಜೆ ಪಂಚಾಯತಿನ ಅಧ್ಯಕ್ಷನಾಗಿ ಇದ್ದೇನೆ. ನಾವು ಮಧೂರು ಬ್ರಹ್ಮಕಲಶೋತ್ಸವದ ಈ ಸುಸಂದರ್ಭದಲ್ಲಿ ನಮ್ಮ ಪಂಚಾಯತ್ ಮಟ್ಟದಲ್ಲಿರುವಂಥ ನಮಗೆ ಕೇಂದ್ರ ಕಮಿಟಿಯಿಂದ ಏನೆಲ್ಲ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೋ ಆ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿದ್ದೇನೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ 13 ವಾರ್ಡ್ಗಳಲ್ಲಿ ಈಗಾಗಲೇ ಎಲ್ರಿಗೂ ಜವಾಬ್ದಾರಿ ಕೊಟ್ಟವರು ಒಂದು 85-90% ಅಷ್ಟು ಆಮಂತ್ರಣ ಪತ್ರವನ್ನು ಕೊಟ್ಟು ಎಲ್ಲ ಮನೆಗಳಿಗೆ ಸಂಪರ್ಕ ನೀಡಿದ್ದಾರೆ. ಅದೇ ರೀತಿ ನಾವು ಕಳೆದ ಸಂದರ್ಭದಲ್ಲಿ ನಮ್ಮ ಇಲ್ಲಿಂದ 60ರಿಂದ ಒಂದು 65 ಮಂದಿಯನ್ನು ಕರ್ಕೊಂಡು ಹೋಗಿ ಅಲ್ಲಿ ಶ್ರಮದಾನ ಮಾಡಿಕೊಂಡು ಬಂದಿದ್ದೇವೆ. ಅದು ಕೂಡ ನಮಗೆ ಒದಗಿದಂಥ ಒಂದು ಪುಣ್ಯ ಒಂದು ಸಂಗತಿ. ಮಾತ್ರವಲ್ಲದೆ ಈಗಾಗಲೇ ನಮ್ಮ ಸಮಿತಿಯಲ್ಲಿ ತೀರ್ಮಾನ ಮಾಡಿದಂತೆ ನಾವು ಇವತ್ತು ಇಲ್ಲಿ ಮಾರ್ಪನಡ್ಕ ಗೋಪಾಲಕೃಷ್ಣ ಭಜನಾ ಮಂದಿರದಲ್ಲಿ ಹೊರೆಕಾಣಿಕೆ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ದೇವೆ. ಸಿರಂತಡ್ಕ ಹರಿನಾರಾಯಣ ಮಾಸ್ಟರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅದೇ ರೀತಿ ಇವತ್ತು ನಾವು ತೀರ್ಮಾನ ತಗೊಂಡಾಗೆ ನಾವು ಮುಂದಿನ 31ನೇ ತಾರೀಕಿಗೆ ನಾವು ಸಂಜೆ 3 ಗಂಟೆಯಿಂದ ಇಲ್ಲಿಂದ ಹೊರಟು ನೇರವಾಗಿ ಮಧೂರು ದೇವಸ್ಥಾನಕ್ಕೆ ಹೊರೆ ಕಾಣಿಕೆಯನ್ನು ತಗೊಂಡು ಹೋಗಲಿಕ್ಕಿದ್ದೇವೆ. ಆ ಸಂದರ್ಭದಲ್ಲಿ ಇಡೀ ಪಂಚಾಯತಿನ ಹಿಂದೂ ಬಾಂಧವರಲ್ಲಿ ನನ್ನದೊಂದು ಕೈ ಮುಗಿದುಕೊಂಡು ಒಂದು ಬೇಡಿಕೆ, ತಾವೆಲ್ಲರೂ ಅದರಲ್ಲಿ ಆ ಪುಣ್ಯ ಕಾರ್ಯದಲ್ಲಿ ಸೇರಬೇಕು. ನಮ್ಮ ಸೀಮೆಯ ಅಧಿಪತಿ ಆದಂಥ ಸಿದ್ಧಿವಿನಾಯಕ ಆ ದೇವರ ಪಾತ್ರಕ್ಕೆ ನಾವು ಎಲ್ಲರೂ ಸೇರಿಕೊಂಡು ಆ ಕಾರ್ಯಕ್ರಮ ಯಶಸ್ವಿಗೊಳಿಸುವುದು ನಮ್ಮೆಲ್ಲರ ಕರ್ತವ್ಯ. ಆದುದರಿಂದ ಎಲ್ಲರೂ ಬಂದು ಸೇರಿಕೊಂಡು ಯಶಸ್ವಿ ಮಾಡಬೇಕಂತ ನಾನು ಕೇಳಿಕೊಳ್ತಾ ಇದ್ದೇನೆ.
ನಮಸ್ಕಾರ, ನಾನು ರಮೇಶ್ ಕೃಷ್ಣ ಪದ್ಮಾರು, ಮಧೂರು ಬ್ರಹ್ಮಕಲಶೋತ್ಸವ ಸಮಿತಿ ಕುಂಬ್ಡಾಜೆ ಪಂಚಾಯತ್ ಸಮಿತಿಯ ಕಾರ್ಯದರ್ಶಿಯಾಗಿದ್ದೇನೆ. ನಾವು ಇವತ್ತು ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರ, ಅಗಲ್ಪಾಡಿ, ಜಯನಗರ ಇಲ್ಲಿ ದಿನಾಂಕ 31ನೇ ತಾರೀಕು ಇಲ್ಲಿಂದ ಹೊರೆಕಾಣಿಕೆ ಹೋಗುವಂಥ ವ್ಯವಸ್ಥೆಯನ್ನು ಇಟ್ಕೊಂಡು ಇವತ್ತು ಹೊರೆಕಾಣಿಕೆಯ ಸಾಂಕೇತಿಕವಾಗಿ ಅದರ ಉದ್ಘಾಟನಾ ಕಾರ್ಯಕ್ರಮವನ್ನು ಈ ವೇದಿಕೆಯಲ್ಲಿ ನಾವು ಮಾಡಿದ್ದೇವೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಕುಂಬ್ಡಾಜೆ ಪಂಚಾಯತ್ ಸಮಿತಿಯ ಅಧ್ಯಕ್ಷರಾದ ಸಂತೋಷ್ ರೈ ಗಾಡಿಗುಡ್ಡೆ ಅವರು ನಿರ್ವಹಿಸಿದ್ದರು. ಅದೇ ರೀತಿ ಮುಖ್ಯ ಅತಿಥಿಯಾಗಿ ಕಲೆಯತೋಡಿ ಡಾಕ್ಟರ್ ವೇಣುಗೋಪಾಲ್ ಸರ್ ಅವರು ಕೂಡ ವೇದಿಕೆಯಲ್ಲಿದ್ದರು. ಅದೇ ರೀತಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಹರಿನಾರಾಯಣ ಮಾಸ್ಟರ್ ಶಿರಂತಡ್ಕ ಅವರು ಸಾಂಕೇತಿಕವಾಗಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ್ದಾರೆ. ಮಧೂರು ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಹಾಗೂ ಮೂಡಪ್ಪ ಸೇವೆಯ ಪ್ರಯುಕ್ತ ಇಲ್ಲಿಂದ ಕುಂಬ್ಡಾಜೆ ಪಂಚಾಯತ್ ಸಮಿತಿಯ ವತಿಯಿಂದ ಹೊರಡುವಂತಹ ಹೊರೆಕಾಣಿಕೆಯ ಅಂಗವಾಗಿ ಅಗಲ್ಪಾಡಿ ಶ್ರೀ ಗೋಪಾಲಕೃಷ್ಣ ಭಜನಾ ಮಂದಿರದಲ್ಲಿ ನಾವು ಹೊರೆಕಾಣಿಕೆಯ ಕಾರ್ಯಾಲಯವನ್ನು ನಾವು ಉದ್ಘಾಟನೆ ಮಾಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಒಳ್ಳೆಯ ಬೆಂಬಲ ಕುಂಬಡಾಜೆ ಪಂಚಾಯತಿನಾದ್ಯಂತ ಇರುವಂತಹ ಎಲ್ಲ ಸದಸ್ಯರಿಂದ ಒಳ್ಳೆಯ ಬೆಂಬಲ ಸಿಕ್ಕಿದೆ. 31ನೇ ತಾರೀಕಿನಂದು ನಮ್ಮ ಈ ಗೋಪಾಲಕೃಷ್ಣ ಭಜನಾ ಮಂದಿರದಿಂದ ಒಂದು ಉತ್ತಮ ರೀತಿಯ ಸಂಗ್ರಹದೊಂದಿಗೆ ನಾವು ಹೊರೆಕಾಣಿಕೆಯಲ್ಲಿ ಶ್ರೀ ಕ್ಷೇತ್ರ ಮಧೂರಿಗೆ ತೆರಳಲಿದ್ದೇವೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕುಂಬಡಾಜೆ ಪಂಚಾಯತಿನಾದ್ಯಂತ ಇರುವಂತಹ ಎಲ್ಲ ಸಂಘ ಸಂಸ್ಥೆಗಳು, ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು, ಅದೇ ರೀತಿ ತರವಾಡುಗಳು, ಅದೇ ರೀತಿ ಸಮಸ್ತ ಹಿಂದೂ ಬಾಂಧವರು ಕೂಡ ನಮ್ಮೊಂದಿಗೆ ಕೈಜೋಡಿಸಬೇಕು ಅಂತ ಕೇಳಿಕೊಳ್ಳುತ್ತಾ ಇದ್ದೇವೆ. ಒಂದು ಉತ್ತಮವಾದಂತಹ ವಾಹನದೊಂದಿಗೆ, ಉತ್ತಮ ಸಂಗ್ರಹಣೆಯೊಂದಿಗೆ ನಮ್ಮ ಈ ಕಾರ್ಯಕ್ರಮ ಯಶಸ್ವಿಯಾಗಲು ನಿಮ್ಮೆಲ್ಲರ ಸಹಭಾಗಿತ್ವವನ್ನು ಮಗದೊಮ್ಮೆ ಕೇಳಿಕೊಳ್ಳುತ್ತಾ, ಅದೇ ರೀತಿ ನಮ್ಮ ಕುಂಬಡಾಜೆ ಪಂಚಾಯತಿನಾದ್ಯಂತ ಆಮಂತ್ರಣ ಪತ್ರಿಕೆ ಇದೀಗ ಬಹುತೇಕ ನೀಡಲ್ಪಟ್ಟಿದೆ. ಮುಂದೆಯೂ ಕೂಡ ತೆರಳುವಂತಹ ವ್ಯವಸ್ಥೆಯನ್ನು ಇವತ್ತು ನಾವು ವೇದಿಕೆಯಿಂದ ಮಾಡಿದ್ದೇವೆ. ಇತರರು ಕೂಡ ಎಲ್ಲ ಸೇರಿಕೊಂಡು ನಾವು ಕುಂಬಡಾಜೆ ಪಂಚಾಯತಿನಾದ್ಯಂತ ಈ ಆಮಂತ್ರಣ ಪತ್ರಿಕೆಯ ವಿತರಣೆಯನ್ನು ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತಾ ಇದ್ದೇನೆ. ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ಆನಂದ್ ಕೆ ಮವಾರ್ ಅಂತ ಹೇಳಿ. ನಾನು ಶ್ರೀ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಸಮಿತಿಯ ಉಪಾಧ್ಯಕ್ಷನಾಗಿದ್ದೇನೆ. ಈಗಾಗಲೇ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟುಕೊಂಡು ಎಲ್ಲ ಪಂಚಾಯತ್ಗಳಿಂದಲೂ ಹೊರೆಕಾಣಿಕೆಯ ಜವಾಬ್ದಾರಿಗಳು ನಡೀತಾ ಇದೆ, ಕರಸೇವೆಯ ಕೆಲಸಗಳು. ಅದರಲ್ಲಿ ನಮ್ಮ ಕುಂಬಡಾಜೆ ಪಂಚಾಯತಿನದ್ದು ಎತ್ತಿ ಹೇಳಬೇಕಾದಂಥ ಒಂದು ವಿಷಯ. ಯಾಕೆಂದರೆ ಪ್ರತಿಯೊಬ್ಬರೂ ಕೂಡ ಈ ಒಂದು ಮಹತ್ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವಂಥ ಒಂದು ಕೆಲಸದಲ್ಲಿ ಎಲ್ಲರೂ ಮುಂದುವರಿತಾ ಇದ್ದಾರೆ. ಈಗಾಗಲೇ ಸಹಸ್ರ ಸಂಖ್ಯೆಯಲ್ಲಿ ನಮ್ಮ ಹಲವಾರು ಮಂದಿ ಮಧೂರು ಕ್ಷೇತ್ರದಲ್ಲಿ ಕರಸೇವೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನೂ ಕೂಡ ಅದಕ್ಕೆ ಹೋಗುವಂಥ ಕೆಲಸವನ್ನು ಅವರೀಗ ಪ್ರತಿಯೊಬ್ಬರು ತಯಾರಿಯಲ್ಲಿ ಇದ್ದಾರೆ. ಖಂಡಿತವಾಗಿಯೂ ಈ ನಮ್ಮ ಪ್ರದೇಶಕ್ಕೆ ಹೊಂದಿಕೊಂಡು ಹಲವಾರು ಬ್ರಹ್ಮಕಲಶಗಳನ್ನು ಕಂಡು ಪರಿಣಿತರಾದಂತಹ, ಪರಿಚಯ ಇರುವಂತಹ ನಮ್ಮ ಹಿಂದೂ ಮುಂದಾಳುಗಳಿರುವಂಥ ಒಂದು ಪಂಚಾಯತ್ ಆಗಿದೆ ಇದು ಕುಂಬಡಾಜೆ. ಆದ ಕಾರಣವೇ ಈ ಹೊರೆ ಕಾಣಿಕೆಯನ್ನು ಯಾವ ರೀತಿಯಲ್ಲಿ ಅಲ್ಲಿ ಕೊಂಡೋಗಬೇಕು, ಅಲ್ಲಿಯ ಕರಸೇವೆಗಳಲ್ಲಿ ಯಾವ ರೀತಿಯಲ್ಲಿ ನಾವು ಭಾಗಿಗಳಾಗಬೇಕು ಎಂಬುದಾಗಿ ಸ್ವಯಂ ಅವರೇ ಅರ್ಥೈಸಿಕೊಂಡು ಬಹಳ ಉತ್ತಮ ರೀತಿಯಲ್ಲಿ ಎಲ್ಲ ವಿಷಯದಲ್ಲಿಯೂ ಕೂಡ ಅವರು ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅದಕ್ಕೆ ನೇತೃತ್ವ ನೀಡುವ ಇದರ ಪಂಚಾಯತ್ ಸಮಿತಿಯ ಪದಾಧಿಕಾರಿ ಆಗಿರಲಿ, ಅದರ ಸಾಧಾರಣ ಕಾರ್ಯಕರ್ತನಾಗಿರಲಿ, ಅವರು ಪದಾಧಿಕಾರಿಗಳು, ನಾವೆಲ್ಲರೂ ಕೂಡ ಅದರ ಪದಾಧಿಕಾರಿಗಳೆಂಬಂತಹ ಉದ್ದೇಶವನ್ನಿಟ್ಟುಕೊಂಡು ಈ ಒಂದು ಮಹತ್ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇದ್ದಾರೆ. ಖಂಡಿತವಾಗಿಯೂ ಇನ್ನು ಕುಂಬಡಾಜೆ ಪಂಚಾಯತಿನ ಈ ಸಮಿತಿಯ ವತಿಯಿಂದ ಇನ್ನೂ ಕೂಡ ಅಲ್ಲಿ ಬೇಕಾದಷ್ಟು ಕರಸೇವೆಗಳು ನಡೀತಿದೆ. ಅದೇ ರೀತಿ ಅವರು ಸ್ವಯಂ ಸೇವಕರಾಗಿ ಇಲ್ಲಿಂದ ಅದೆಷ್ಟೋ ಮಂದಿ ಅವರಿಗೆ ಕೊಡುವಂತಹ ಜವಾಬ್ದಾರಿಯನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸಲಿಕ್ಕೆ ಪ್ರಾಪ್ತರಾದಂತಹ ಸ್ವಯಂ ಸೇವಕರನ್ನು ಕೂಡ ಇಲ್ಲಿಂದ ಈಗಾಗಲೇ ಒಂದು ಹೆಸರನ್ನು ನೋಂದಾಯಿಸುವಂತಹ ಕೆಲಸವನ್ನು ಕೂಡ ಮಾಡಿಕೊಂಡಿದ್ದಾರೆ.
ನಮಸ್ಕಾರ, ನಾನು ಅಮೃತರಾಜ ರೈ. ನಾವು ಮಧೂರು ಶ್ರೀ ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಕುಂಬಡಾಜೆ ಪಂಚಾಯತ್ ಉಪಸಮಿತಿಯ ಹೊರೆಕಾಣಿಕೆ ಸಮಿತಿಯ ಸಹ ಸಂಚಾಲಕನಾಗಿದ್ದೇನೆ. ಕುಂಬಳೆ 3000 ಸೀಮೆಯಲ್ಲಿ ಪ್ರಧಾನ ದೇವಸ್ಥಾನಗಳಲ್ಲಿ ಒಂದಾದಂತಹ, ಅದೇ ರೀತಿಯಲ್ಲಿ ಪುರಾಣ ಪ್ರಸಿದ್ಧವೂ ಐತಿಹಾಸಿಕವೂ ಕಾರಣಿಕವೂ ಆದಂತಹ ಮಧೂರು ದೇವಸ್ಥಾನದಲ್ಲಿ ಬಹಳ ದಶಕಗಳ ನಂತರದಲ್ಲಿ ಜರುಗುವಂತಹ ಮಹತ್ ಕಾರ್ಯ ಶ್ರೀದೇವರಿಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ, ಅದೇ ರೀತಿಯಲ್ಲಿ ಮಹಾಗಣಪತಿ ದೇವರಿಗೆ ಮೂಡಪ್ಪ ಸೇವೆಯು ಊರ ಪರವೂರ ಭಕ್ತ ಬಂಧುಗಳ ಸಹಕಾರದೊಂದಿಗೆ ಅದ್ಧೂರಿಯಾಗಿ ಜರುಗಲಿಕ್ಕಿದೆ. ಈ ಸಂದರ್ಭದಲ್ಲಿ ನಮ್ಮ ಕುಂಬಡಾಜ ಪಂಚಾಯತ್ ಭಗವದ್ಭಕ್ತರ ಒಂದು ಒಟ್ಟು ಸೇರಿಗೆಯಲ್ಲಿ ಇಲ್ಲಿನ ಎಲ್ಲ ಕೃಷಿಕರು, ಅದೇ ರೀತಿಯಲ್ಲಿ ಶ್ರೀದೇವರ ಭಗವದ್ಭಕ್ತರ ಒಂದು ಸಹಕಾರದೊಂದಿಗೆ ಹೊರೆ ಕಾಣಿಕೆಯನ್ನು ಇದೇ ಬರುವ ಮಾರ್ಚ್ 31ನೇ ತಾರೀಕಿಗೆ ಅಗಲ್ಪಾಡಿ ಗೋಪಾಲಕೃಷ್ಣ ಭಜನಾ ಮಂದಿರದಿಂದ ಒಟ್ಟು ಸೇರಿಸಿಕೊಂಡು ಎಲ್ಲ ಪಂಚಾಯತ್ನ ಭಗವದ್ಭಕ್ತರ ಹೊರೆ ಕಾಣಿಕೆಗಳನ್ನು ಸಂಗ್ರಹಿಸಿ ಇಲ್ಲಿ ಸಂಗ್ರಹಿಸಿ ಇಲ್ಲಿಂದ ತದನಂತರದಲ್ಲಿ ಮೆರವಣಿಗೆ ರೂಪದಲ್ಲಿ ಕೊಂಡು ಹೋಗುವುದು ಅಂತ ಹೇಳಿಕೊಂಡು ಇಲ್ಲಿನ ಉಪಸಮಿತಿಯ ನೇತೃತ್ವದಲ್ಲಿ ತೀರ್ಮಾನಿಸಲಾಗಿದೆ. ಹಾಗಾಗಿ ಎಲ್ಲ ಈ ಕುಂಬಡಾಜ ಪಂಚಾಯತಿನ ಭಗವದ್ಭಕ್ತರು ಯಾರೆಲ್ಲ ಮಧೂರು ಮಹಾಗಣಪತಿ ದೇವರ ಬ್ರಹ್ಮಕಲಶೋತ್ಸವದಲ್ಲಿ ಹೊರೆ ಕಾಣಿಕೆಯನ್ನು ಸಮರ್ಪಿಸಲು ಇಚ್ಛಿಸ್ತಾರೆ ಅವರೆಲ್ಲರೂ ಕೂಡ 31ನೇ ತಾರೀಕಿಗೆ ಮುಂಚಿತವಾಗಿ, 30ನೇ ತಾರೀಕಿಗೆ ಮುಂಚಿತವಾಗಿ ಶ್ರೀ ಗೋಪಾಲಕೃಷ್ಣ ಮಂದಿರಕ್ಕೆ ತಲುಪಿಸಬೇಕು ಅಂತಲೂ, ಅಲ್ಲಿಂದ ಅದನ್ನು ಬೇಕಾದ ರೀತಿಯಲ್ಲಿ ವ್ಯವಸ್ಥೆಗೊಳಿಸಿಕೊಂಡು 31ನೇ ತಾರೀಕಿಗೆ ಮೆರವಣಿಗೆಯಲ್ಲಿ ಶ್ರೀದೇವಳಕ್ಕೆ ಸಲ್ಲಿಸುವುದು ಅಂತ ತೀರ್ಮಾನಿಸಲಾಗಿದೆ. ಹಾಗಾಗಿ ಶ್ರೀದೇವಳಕ್ಕೆ ಅಗತ್ಯವಿರುವಂತಹ ಪೂಜಾ ಸಾಮಗ್ರಿಗಳು, ಅಷ್ಟದ್ರವ್ಯಗಳಾಗಿರ್ಬೋದು, ಅದೇ ರೀತಿಯಲ್ಲಿ ಅನ್ನದಾನಕ್ಕೆ ಬೇಕಾದಂತಹ ವಸ್ತುಗಳು, ಇವುಗಳನ್ನೆಲ್ಲವನ್ನು ಕೂಡ ಭಗವದ್ಭಕ್ತರು ಈ ಗೋಪಾಲಕೃಷ್ಣ ಮಂದಿರಕ್ಕೆ ಮಾರ್ಚ್ 30ರ ಮುಂಚಿತವಾಗಿ ತಲುಪಿಸಬೇಕು ಅಂತ ಹೊರೆಕಾಣಿಕೆ ಸಮಿತಿಯ ಪರವಾಗಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.